Hallelujah. Praise the Lord. You want doors of opportunities uh, to be open for you? One secret is there. If you want doors to open for you, ಅವಕಾಶಗಳ ಬಾಗಿಲುಗಳು ನಿಮಗೆ ತೆರೆಯಲ್ಪಡಬೇಕಾ? ಒಂದು ರಹಸ್ಯ ಇದೆ ಬಾಗಿಲು ನಮಗೆ ತೆರೆಯಲ್ಪಡಬೇಕು ಅಂತ ಹೇಳಿದರೆ. You know why the doors are not opened? Why opportunities are not coming for us? Maybe because the door of our heart is closed for God. When there is more room for God's love, for the things of God in our hearts, I want to tell you, outside the doors will keep opening uh, for us. ಯಾಕೆ ತೆರೆಯಲ್ಪಡ್ತಾ ಇಲ್ಲ ವಿಷಯಗಳು? ಯಾಕೆ ವಿಷಯಗಳು ಸಂಭವಿಸ್ ಸಂಭವಿಸ್ತಾ ಇಲ್ಲ? ಯಾಕಂದರೆ ದೇವರಿಗಾಗಿ ನಮ್ಮ ಹೃದಯದ ಕೆಲವು ಬಾಗಿಲುಗಳು ಮುಚ್ಚಿರಬಹುದು. ಎಷ್ಟು ಹೆಚ್ಚು ನಾವು ದೇವರಿಗಾಗಿ ಬಾಗಿಲುಗಳನ್ನು ತೆರೆದುಕೊಳ್ತೇವೆ, ಆತನ ಪ್ರೀತಿಗಾಗಿ, ಆತನ ಸಂಗತಿಗಳಿಗಾಗಿ, ಆತ್ಮನ ವಿಷಯಗಳಿಗಾಗಿ, ಅಷ್ಟು ಹೊರಗಿನ ಬಾಗಿಲುಗಳು ತೆರೆಯಲ್ಪಡ್ತವೆ. The Bible clearly tells, as your soul prosper, prosper in everything. ನಿಮ್ಮ ಆತ್ಮವು ಅಭಿವೃದ್ಧಿ ಹೊಂದುವ ಹಾಗೆ, ನಿಮ್ಮ ಆತ್ಮ ಅಲ್ಲೂ ಒಳಗೆ ನೀವು ಸರ್ವ ವಿಷಯದಲ್ಲಿ ಅಭಿವೃದ್ಧಿಯನ್ನು ಹೊಂದಿರಿ ಎಂಬುದಾಗಿ. As we keep opening our lives for the Lord, for the teachings of God, God knows what door to open for you, what to give you, how to bless you. Amen. Hallelujah. ನಾವು ದೇವರ ಸಂಗತಿಗಳಿಗಾಗಿ ನಮ್ಮನ್ನು ನಾವು ತೆರೆದುಕೊಳ್ಳುವುದಕ್ಕೆ ಪ್ರಾರಂಭಿಸುವುದಾಗಿದ್ದರೆ, ದೇವರ ಉಪದೇಶಗಳಿಗೆ ನಮ್ಮನ್ನು ನಾವು ಒಳಪಡಿಸುವುದಕ್ಕೆ ಪ್ರಾರಂಭಿಸುವಾಗ ದೇವರಿಗೆ ಗೊತ್ತು ಗೊತ್ತಿದೆ ನಮಗೆ ಏನು ಬೇಕು ಎಂಬುದಾಗಿ, ನಮಗೆ ಯಾವ ಆಶೀರ್ವಾದಗಳನ್ನು ಕೊಡಬೇಕೆಂಬುದಾಗಿ. God will do it according to His knowledge. His knowledge and His will is perfect. Hallelujah. What we desire not. ಆತನ ಯೋಜನೆ, ಆತನ ಆಶೀರ್ವಾದ ಅದು ಪರಿಪೂರ್ಣವಾಗಿದೆ. ಆತನಿಗೆ ಗೊತ್ತಿದೆ ನಮಗೇನು ಕೊಡಬೇಕೆಂಬುದಾಗಿ. ನಮ್ಮ ನಮಗೆ ಬೇಕಾದದ್ದೆಲ್ಲ ಅಲ್ಲ, ದೇವರಿಗೂ ಗೊತ್ತಿದೆ. ಆತನು ಅದನ್ನು ನಮಗೆ ಕೊಡುತ್ತಾನೆ. God bless this word. Amen. ದೇವರ ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.